ಒಂದ್ ನಿಮಿಷ.
ನಮಸ್ತೆ.
ಯಾರೋ ಒಬ್ರದೇ ಒಂದು ತೊಂದರೆ ಇದೆ ಅರಳಾಪುರದ ಹತ್ರ, ಯಾರ್ದು ಅಂತ ಹೇಳ್ತೀನಿ ಆಮೇಲೆ. ನಮ್ಮದಲ್ಲ, ಹೊಟ್ಟೆ ಕಿಚ್ಕೋಸ್ಕರ ಮಾಡಿಕೊಡ್ಬೇಕು.
ಅಲ್ಲ ಸರ್.
ಇವರು ಲೈನ್ ಲೈನ್ ಶರ್ಟ್.
ಹಾಂ.
ಹೌದ್ರಾ? ಪರವಾಗಿಲ್ಲ ಸರ್, ನೀವೇ ಹೆಂಗ್ ಥರ ಕಾಣಿಸ್ತಾ ಇದ್ರ?
ಒಂದಲ್ಲಿ ಶಶಿ ಅಂತ ಬರ್ತಾನೆ, ಹಾಕಿನಲ್ಲಿ ಸೆಲೆಕ್ಟ್ ಆಗಿದ್ದಾನಲ್ಲ.
ಹಾಂ ಹಾಂ
ಆ ಮಕ್ಕಳು ನಮ್ಮ ಕ್ಲಾಸ್.
ಹೌದ್ರಾ? ಹಾಂ.
ಒಂದು ನಿಮಿಷ, ಒಂದು ನಿಮಿಷ ರಾಕೇಶ್, ಒಂದು ನಿಮಿಷ, ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ. ಹಾಕಿ ಸರ್ ಈಗ. ಹಾಕಿ ಸರ್, ಜೋರಾಗಿ ಎತ್ತಿ. ಹಾಂ. ಆಯ್ತಾ?
ಹಾಂ ಸರ್.
ಓಕೆ.
ನರೇಗಾ ಯೋಜನೆ ಅಡಿಯಲ್ಲಿ ಹಿರಿಸೇವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅದರಲ್ಲಿ ಡ್ರೈನೇಜ್ಗಳ ನಿರ್ಮಾಣ ಮತ್ತು ಮೋರಿಗಳ ನಿರ್ಮಾಣ, ಸೇತುವೆಗಳು ಮತ್ತು ವಿವಿಧ ಕಾಮಗಾರಿಗಳನ್ನ, ಸ್ಲ್ಯಾಬ್ಗಳು ಇವು ಸುಮಾರು 5 ಕೋಟಿ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ 60-40 ratio, 80-20 ratio ಅಡಿನಲ್ಲಿ ಈಗಾಗಲೇ ಇದು ಟೆಂಡರ್ ಆಗಿ ಚಾಲನೆ ನೀಡಿದೆ. ಈ ಸಂದರ್ಭದಲ್ಲಿ ಪಂಚಾಯತಿ ಅಧ್ಯಕ್ಷರಾದಂಥ ಬೋರಣ್ಣ ಅವರಿದ್ದಾರೆ. ಅದೇ ರೀತಿ ನಮ್ಮ ಸೊಸೈಟಿ ಅಧ್ಯಕ್ಷರಾದಂಥ ಶ್ರೀಮತಿ ಗೀತಾ ಕುಮಾರ್ ಇದ್ದಾರೆ, ಮಾಜಿ ಅಧ್ಯಕ್ಷರಾದಂಥ ಮಹೇಶ್ ಅವರು, ಮಂಜು ಅವರು ಹಾಗೂ ಬಾಬು ಅವರು, ನಮ್ಮ ವೆಂಕಟೇಶ್ ಅವರು, ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರು, PDO Satish ಅವರು, ಸ್ಥಳೀಯ ಮುಖಂಡರುಗಳಾದಂಥ ಜಯರಾಮಣ್ಣ, ನಂಜಪ್ಪಣ್ಣ, ಎಲ್ಲ ನಮ್ಮ ಸೊಸೈಟಿ ಜಗದೀಶ್ ಅವರು, ಮಂಜು ಎಲ್ಲರೂ ಕೂಡ ಇದ್ದಾರೆ, ಮುನಿರಾಜ್ ಅವರು. ಇವತ್ತು ನಮ್ಮ ಹಿರಿಸೇವೆ ಟೌನಲ್ಲಿ ಬಡಾವಣೆ ವಸತಿ ಪ್ರದೇಶ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಬೆಳೀತಾ ಇದೆ ದೊಡ್ಡ ಪ್ರಮಾಣದಲ್ಲಿ. ಇಲ್ಲಿ ಅಗತ್ಯವಾದಂಥ ಡ್ರೈನೇಜು, ರಸ್ತೆಗಳ ಅಭಿವೃದ್ಧಿ, ಸ್ಲ್ಯಾಬ್ಗಳು ಕೂಡ ಅಗತ್ಯವಾಗಿ ಬೇಕಾಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಗ್ರಾಮ ಪಂಚಾಯತಿ ವತಿಯಿಂದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಒಂದು ಒಳ್ಳೆಯ ಕೆಲಸನ ಮಾಡ್ತಾ ಇದ್ದಾರೆ. ಇವತ್ತು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತುಂಬ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ವಿಶೇಷವಾಗಿ ಆಗಿದೆ. ಆ ನಗರ ವ್ಯಾಪ್ತಿಯಲ್ಲಿ ಬಹುತೇಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸ್ಕೊಂಡಿದ್ದೀವಿ. ಈ ಹೊಸ ಹೊಸ ಬಡಾವಣೆಗಳಿಗೆ ಇವತ್ತು ಡ್ರೈನೇಜು ತುಂಬ ಅತ್ಯಗತ್ಯವಾಗಿ ಬೇಕಾಗಿರೋದ್ರಿಂದ ಈ ಒಂದು ಕಾಮಗಾರಿಗೆ ಇವತ್ತು ವಿಶೇಷವಾಗಿ ಚಾಲನೆಯನ್ನು ನೀಡಿದ್ದೀವಿ. ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಉತ್ತಮ ಒಂದು ಕೋಆರ್ಡಿನೇಷನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತಿ ನೂತನ ಕಟ್ಟಡ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲೂ ಕೂಡ ಈಗಾಗಲೇ ನಾನು ಮಾತಾಡಿದ್ದೀನಿ. ಆ 5 ಕುಂಟೆ ಜಾಗ ಕೂಡ ಮಂಜೂರಾಗಿದೆ. ರೈತ ಸಂಪರ್ಕ ಕೇಂದ್ರಕ್ಕೂ ಕೂಡ ಮಂಜೂರಾಗಿದೆ. ಸ್ಥಳೀಯ ಗ್ರಾಮಸ್ಥರುಗಳೆಲ್ಲ ಕೂತು ಅದಕ್ಕೊಂದು ಸ್ವಲ್ಪ ಸಹಕಾರ ಮಾಡುವಂಥ ಕೆಲಸನ ಮಾಡಬೇಕು ಅಂತ ಕೂಡ ಈ ಮನವಿ ಕೂಡ ಈ ಸಂದರ್ಭದಲ್ಲಿ ಮಾಡಿ, ಇವತ್ತೇನು ನಮ್ಮ ಆ ನುಗ್ಗೇಳಿ ರಸ್ತೆಯಲ್ಲಿ ಏನು ಒಂದು 5 ಎಕರೆ ಲ್ಯಾಂಡನ್ನ ಆಶ್ರಯಕ್ಕೆ ನಾವು ಕಾಯ್ದಿರಿಸಿದ್ದೀವಿ. ಅದು ಈಗಾಗಲೇ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಎಲ್ಲರಿಗೂ ಕೂಡ ತಿಳಿಸಿದ್ದೀವಿ. ಬೇಗ ಅದು ಲೇಔಟ್ ಮಾಡಿಸಿ ತುಂಬ ಬಡವರಿಗೆ, ನೈಜವಾದಂಥ ಬಡವರಿಗೆ ಗುರುತಿಸಿ ಅವರಿಗೆ ನಿವೇಶನಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮಕ್ಕೂ ಕೂಡ ನಾವು ಅವಕಾಶ ಮಾಡ್ತೀವಿ. ಇವತ್ತು ಹಾಸ್ಟೆಲ್ ಕಟ್ಟಡ, ಶಿಕ್ಷಣ, ಒಂದು ಎಲ್ಲ ರೀತಿ ಸಹಕಾರ ಮಾಡಿದ್ದೀವಿ. ಇವತ್ತು ಹಾಸ್ಪಿಟಲ್ ವಿಶೇಷವಾಗಿ ಸುಮಾರು 1.5 ಕೋಟಿ ರಿನೋವೇಷನ್ ಬೇಕಾಗಿದೆ. ಮಾನ್ಯ ಆರೋಗ್ಯ ಸಚಿವರಿಗೂ ಕೂಡ ಮನವಿ ಮಾಡಿದ್ವಿ. ಚನ್ನರಾಯಪಟ್ಟಣ ಮತ್ತು ಹಿರಿಸೆಗೆ ಹೆಚ್ಚು ಪೇಷಂಟ್ಸ್ ಬರೋ ಹಿನ್ನೆಲೆಯಲ್ಲಿ ಅದನ್ನು ನವೀಕರಣ ಮಾಡಲಿಕ್ಕೆ 1.5 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ಕೂಡ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, IB ಕೂಡ 2 ಕೋಟಿ ಇದಾಗಿದೆ. ಸ್ವಲ್ಪ ಸ್ಥಳೀಯವಾಗಿ ಜಾಗ ಗುರುತಿಸ್ಕೊಡ್ಬೇಕಾಗಿದೆ. ಅದು ಕೂಡ ಒಂದು ವಿಳಂಬ ಆಗ್ತಾ ಇದೆ, ಅದು ಕೂಡ ಆಗಬೇಕು. ಆಮೇಲೆ IBಗೆ ಆಗಿದೆ. ಅಂಬೇಡ್ಕರ್ ಭವನಕ್ಕೂ ಕೂಡ 75 ಲಕ್ಷ ಮಂಜೂರಾತಿ ಮಾಡಿಸ್ಕೊಟ್ಟಿದ್ದೀವಿ. ಅಂಬೇಡ್ಕರ್ ಭವನಕ್ಕೆ ಆ ಜಾಗ ಗುರುತಾದ ತಕ್ಷಣವೇ ಅದು ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸ್ಕೊಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ 75 ಲಕ್ಷ ರೂಪಾಯಿ ಇಲ್ಲಿಗೆ, ನುಗ್ಗೇಹಳ್ಳಿಗೆ, ಬಾಗೂರಿಗೆ ಮೂರು ಕಡೆಗೆ ಸ್ಯಾಂಕ್ಷನ್ ಕೂಡ ಮಾಡಿಸ್ಕೊಟ್ಟಿದ್ದೇವೆ. ಆ ಮುಂದಿನ ದಿನಗಳಲ್ಲಿ ಆ ಕಾಮಗಾರಿಗಳನ್ನು ಕೂಡ ಕೈಗೆತ್ತಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಕಾಮಗಾರಿಗಳು ನಿರ್ವಿಘ್ನವಾಗಿ ನೆರವೇರಲಿ, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಈ ಬಡಾವಣೆಗಳು ಹೊಂದತಕ್ಕಂಥದ್ದಕ್ಕೆ ಅವಕಾಶ ಆಗಲಿ ಅಂತ ನಾನು ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.